ನಮಸ್ಕಾರ ಎಲ್ರಿಗೂ, ನಿಜ ಜೀವನ ಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನೀವು ಇಲ್ಲಿ ನೋಡ್ತಿದ್ದೀರಲ್ಲ, ಇದು ನಮ್ಮ ತಾಯಿ ಮನೆ. ಅಮ್ಮ ಅಮ್ಮಂಗೆ ಹುಷಾರಿಲ್ದಂಗಾಗಿತ್ತು, ನಮ್ಮ ತಾಯಿಗೆ ತೀರ್ಕೊಂಡ್ರು. ಅವರು ನಮ್ಮನ್ನೆಲ್ಲ ಬಿಟ್ಟು ದೂರ ಹೋದರು, ಬರಲಾರದ ಜಾಗಕ್ಕೆ ಹೋದರು. ನೀವಿಲ್ಲಿ ನೋಡ್ಬೋದು, ಈ ಮನೇನ ಕಟ್ಟಿಸಿ ಎರಡು ವರ್ಷ ತುಂಬಿ ಮೂರು ವರ್ಷಕ್ಕೆ ಬೀಳೋ ಅಷ್ಟೊತ್ತಿಗೆ ಅಕ್ಕನ ಮದುವೆನೂ ಆಗೋತು, ನನ್ನ ಮದುವೆನೂ ಆಗೋತು. ಆದ್ರೆ ಈ ಮನೆಗೆ ಬಂದ ಮೇಲೆ ಏನೋ ಏನೋ ಎರಡು ಮಾತ್ರ ಒಳ್ಳೆ ಕೆಲಸ ಆಯ್ತು, ಮತ್ತಿನ್ನು ಉಳಿದ ಕೆಲಸಗಳು ಯಾವ ಆಗಲೇ ಇಲ್ಲ. ಅಮ್ಮಗ ಬರಬಾರ್ದು ಕಾಯಿಲೆ ಬಂದು ಅಮ್ಮ ತೀರ್ಕೊಂಡು ಹೋದ್ಲು. ಅದು ಅಲ್ದನ ನಾವು ನಾಲ್ಕು ಮಂದಿ ಮಕ್ಕಳು ತಂದೆ ತಾಯಿ ಇಲ್ದನ ಅನಾಥರಾದ್ವಿ. ಅದಲ್ದನ ನಾಲ್ಕು ಮಂದಿ ನಾಲ್ಕು ದಿಕ್ಕಾದ್ವಿ. ಅಂದ್ರೆ ಮತ್ತು ಅಮ್ಮ ಸತ್ತ ಮೇಲೆ ಮನೆಯಲ್ಲಿ ಹೆಣ್ಮಕ್ಳು ಅಂತ ಯಾರೂ ಇದ್ದಿದ್ದಿಲ್ಲ. ತಮ್ಮಾರು ಇಲ್ಲೇ ಇದ್ರೆ ಬರ್ತಿತ್ತು. ಆದ್ರೆ ನಮ್ಮಮ್ಮ ನಮ್ಮ ಚಿಕ್ಕಮ್ಮ ನಮ್ಮ ಚಿಕ್ಕಪ್ಪನ ಹತ್ರ ಕೆಲ್ಸಕ್ಕೆ ಕಳಿಸ್ಬೇಕು ಅಂತ ಹೇಳಿ ಬೆಂಗಳೂರಿಗೆ ಕಳಿಸಿದ್ಲು. ಹಾಗಾಗಿ ನಮ್ಮ ದೊಡ್ಡ ತಮ್ಮ ಬೆಂಗಳೂರಿಗೆ ಹೋದ. ನನ್ನ ಸಣ್ಣ ತಮ್ಮ, ನಾನು ನನ್ನ ಗಂಡನ ಮನೆಗೆ ಹೋದೆ. ನಮ್ಮ ಸಣ್ಣ ತಮ್ಮ ನನ್ನ ಜೊತೆಗೆ ಬಂದ. ಯಾಕಂದ್ರೆ ಅವನು ಒಂಬತ್ತನೇ ಕ್ಲಾಸ್ ಓದ್ತಿದ್ದ ಇನ್ನು. ಹಾಗಾಗಿ ಅವ್ನು ಅರ್ಧಂಬರ್ಧ ಆಗಿತ್ತು ಓದೋದು. ಅದಕ್ಕೆ ಅವನು ಮತ್ತು ಇದ್ದೂರಾಗ ಓದ್ತಿದ್ನಲ್ಲ, ನಾನು ಇದ್ದೂರಾಗ ಇರ್ತಿದ್ದೆ. ಹಾಗಾಗಿ ನಾನು ಅವನ್ನ ನಮ್ಮ ಮನೆಗೆ ಕರ್ಕೊಂಡು ಹೋದೆ. ನಾನು ನಮ್ಮ ತಮ್ಮ ನಮ್ಮ ಮನೆಗೆ ಹೋದ್ವಿ. ನಮ್ಮ ಅಕ್ಕ ಆಕಿ ಗಂಡನ ಊರಿಗೆ ಆಕಿ ಹೋದ್ಲು. ಮನೇನ ಮನೆ ಸಾಮಾನನ್ನೆಲ್ಲ ಅವ್ರು ಒಂದು ಗಾಡಿಗೆ ಬುಕ್ ಮಾಡಿದ್ರು. ಎಲ್ಲ ಸಾಮಾನು ಹಾಕ್ಕೊಂಡು ಅವರು ತಗೊಂಡು ಅವ್ರ ಊರಿಗೆ ತಗೊಂಡು ಹೋದ್ರು. ದೊಡ್ಡಕ್ಕ, ದೊಡ್ಡ ಭಾವ, ಭಾವ ಅಕ್ಕ ಸಾಮಾನನ ಅಮ್ಮನ ಮನೆ ಸಾಮಾನ ಎಲ್ಲ ತಗೊಂಡು ಅವ್ರ ಊರಿಗೆ ಹೋದರು. ನೋಡ್ರಿ, ಈ ಮನೆ ಡೇಂಜರ್ ಮನೆ ಅಂತನ ಹೇಳ್ಬೋದು. ಯಾಕಂದ್ರೆ ಎರಡು ಒಳ್ಳೆ ಕೆಲಸ ಆಯಿತು ಅಷ್ಟೇ, ಉಳಿದಿದ್ದೆಲ್ಲ ಕೆಟ್ಟ ಕೆಲಸ. ನಾನು ಹೋದ ವಿಡಿಯೋದಾಗ ನನ್ನ ಹಿಂದಿನ ವ್ಲಾಗ್ನ ನಾ ಹೇಳಿದ್ದೆ, ನಾವು ಗೃಹ ಪ್ರವೇಶನ ಮಾಡಲೇ ಇಲ್ಲ. ಹಾಗೆ ಜನ ಎಲ್ಲ ದೇವ್ ನುಗ್ದಂಗೆ ನುಗ್ಗಿ ನಾವೇ ಎಲ್ಲ ಜನ ದೇವ್ ತಿಂದಂಗೆ ತಿಂದು ಮನೆ ಗೃಹ ಪ್ರವೇಶ ಮಾಡಲಿಲ್ಲ, ಮನೆಗೆ ಶಾಂತಿ ಹೋಮ ಏನೂ ಮಾಡಲೇ ಇಲ್ಲ. ಹಾಗಾಗಿ ಅಕ್ಕನ ಎಂಗೇಜ್ಮೆಂಟ್ ಮಾಡಿಬಿಟ್ವಿ. ಆಮೇಲೆ ಬಂದವರೆಲ್ಲರ ಡೈರೆಕ್ಟ್ ಅಡುಗೆ ಮಾ ಅಡುಗೆನ ಊಟ ಮಾಡಿದರು. ಅದೇ ಅಡುಗೆ ಸಮೇತ ನಾವು ಪೂಜೆ ಮಾಡಲಿಲ್ಲ, ಮನೆಯನ್ನು ಚಂದ ಪೂಜೆ ಮಾಡಲಿಲ್ಲ. ಆಕಳ ಹೋಗಿಸಿ ಪೂಜೆ ಮಾಡಿದ್ದಕ್ಕೇನ ನಂದು ಅಕ್ಕಂದು ಮದುವೆ ಆಯ್ತು. ತಿರುಗಿ ಯಾವ ಒಳ್ಳೆ ಕಾರ್ಯಗಳು ಅಲ್ಲಿ. ಸ್ಟಾರ್ಟಿಂಗು ನಮ್ಮಮ್ಮಗೆ ನಾನು ಹೇಳಿದೆ, ಮನೆ ಹೊಸ ಮನೆ ಕಟ್ಟಿವಿ, ಗಣಪತಿ ತರನ ಗಣಪತಿ ತರನ ಅಂತ ಹೇಳಿ. ಬೇಡವ, ಗಣಪತಿ ತರೋದಂದ್ರೆ ಹಂಗನ್ನ ಎಲ್ಲ ಪದ್ಧತಿ ಮಾಡ್ಬೇಕು, ಗಣಪತಿ ತರಬೇಕು, ಡೆಕೋರೇಷನ್ ಮಾಡ್ಬೇಕು ಅಂತ ನಮ್ಮಮ್ಮ ಗಣಪತಿ ಇಡಕ್ಕಾಗಿನ ಗೂಡು ಮಾಡಿಸಿದ್ರು ಗಣಪತಿ ತರಕ್ಕೆ ಒಪ್ಪಲಿಲ್ಲ. ಅಕಸ್ಮಾತ್ ನಾವು ಆ ವರ್ಷ ಹೊಸ ಮನೆ ಅಂತ ಹೇಳಿ ಗಣಪತಿನೇನಾದರೂ ತಂದಿಟ್ಕೊಂಡಿದ್ದಿದ್ರೆ, ವಿಘ್ನ ನಿವಾರಕ ಗಣೇಶ ಬಂದಿದ್ರೆ ಮನೆಗೆ ನಮ್ಮಮ್ಮಗಂತ ಕಾಯಿಲೆನೂ ಬರ್ತಿದ್ದಿಲ್ಲ, ನಮ್ಮಮ್ಮನೂ ಸತ್ತೋಕ್ಕಿದ್ದಿಲ್ಲ.
ಆಮೇಲೆ ನಮಗೆಲ್ಲರಿಗೂ ಒಳ್ಳೇದಾಕಿತ್ತು. ನಾವು ನಾಲ್ಕು ಮಂದಿ ದಿಕ್ಕಾಪಾಲು ಕೂಡ ನಾವು ಹಾಕಿದ್ದಿಲ್ಲ. ಆದ್ರೆ ನಮ್ಮಮ್ಮ ಏನು ಮಾಡಿದ್ರು ಒಪ್ಕೊಳ್ಳಿಲ್ಲ. ನನಗೆ ಎಷ್ಟು ಆಸೆ ಇತ್ತು, ನಾನು ಭಾಳ ಹೇಳಿದೆ ನಮ್ಮಮ್ಮಗೆ, ಅವ ಗಣಪತಿ ಥರನವ ಗಣಪತಿ ಥರನವ ಅಂತೇಳಿ. ನಮ್ಮಮ್ಮ ಬಿಲ್ಕುಲ್ ಒಪ್ತಿದ್ದಿಲ್ಲ. ಅದೇ ಕರಿಗಡುಬು ಮಾಡ್ತಿದ್ಲು, ಅದೇ ಅಕ್ಕಿ ಹುಗ್ಗಿ ಮಾಡ್ತಿದ್ಲು, ಕಟ್ಟಿನ ಸಾಂಬಾರನ್ನು ಎಲ್ಲ ಅಡುಗೆ ಮಾಡ್ತಿದ್ಲು. ಆದ್ರೆ ಗಣಪತಿ ಥರಕ್ಕೆ ಮಾತ್ರ ಒಪ್ಪಲೇ ಇಲ್ಲ. ಗಣೇಶ ಬಂದಿದ್ರೆ ಮನೆಗೆ ಒಳ್ಳೇದಾಗ್ತಿತ್ತೋ ಏನೋ. ನೋಡ್ರಿ, ಈ ರೀತಿ ನಮ್ಮ ಮನೆ ಪರಿಸ್ಥಿತಿ ಹ ಆಗೋತು. ಹಾಗಾಗಿ ಮನೆಗೆ ಬಂದಮೇಲೆ ನಮಗೆ ಚಲೋನ ಆಗಲಿಲ್ಲ. ಅದಕ್ಕೆ ಈ ಮನೆ ಡೇಂಜರ್ ಮನೆ ಅಂತ ನಾನು ಹೇಳ್ತೀನಿ. ಇಷ್ಟು ವಿಷಯನ ನಾನೀಗ ಶೇರ್ ಮಾಡ್ಕೊಂಡೀನಿ. ಮುಂದಿನ ವಿಡಿಯೋದಾಗ ಏನಾಯ್ತು ಅನ್ನೋದನ್ನು ಮತ್ತೆ ನಾನು ಶೇರ್ ಮಾಡ್ಕೊತೀನಿ. ನಾಲ್ಕು ಮಂದಿ ಮಕ್ಕಳು ನಾವು, ನಾಲ್ಕು ಮಂದಿ ದಿಕ್ಕಾಪಾಲಾದ್ವಿ ಅಂತಲೇ ಹೇಳ್ತೀನಿ. ಮುಂದಿನ ವಿಡಿಯೋದಾಗ ಮತ್ತಷ್ಟು ವಿಷಯನ ಶೇರ್ ಮಾಡ್ಕೊತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಜೈ ಶ್ರೀರಾಮ್.